ಪ್ರೀತಿಯ ವಿದ್ಯಾರ್ಥಿಗಳೇ, ನಿಮಗೆಲ್ಲರಿಗೂ Sirigannadakasthuri ಯೂಟ್ಯೂಬ್ ಚಾನಲ್ಗೆ ಪ್ರೀತಿಯ ಸ್ವಾಗತ. ಈ ವಿಡಿಯೋದಲ್ಲಿ ನಾನು ನಿಮಗೆ ಎಸ್ ಎಲ್ ಸಿ ಪಬ್ಲಿಕ್ ಪರೀಕ್ಷೆಗಳಲ್ಲಿ ಕೇಳಲಾಗಿರುವಂತಹ ಸಂಧಿಗೆ ಸಂಬಂಧಿಸಿದ ಬಹು ಆಯ್ಕೆ ಪ್ರಶ್ನೆಗಳನ್ನು ತಿಳಿಸಿಕೊಡ್ತಾ ಇದ್ದೇನೆ. ಬನ್ನಿ ವಿದ್ಯಾರ್ಥಿಗಳೇ, ಅಂತಹ ಪ್ರಶ್ನೆಗಳು ಯಾವ್ದ್ಯಾವ್ದು ಇದ್ದಾವೆ ಅನ್ನೋದನ್ನು ನೋಡ್ತಾ ಬರೋಣ. ಮೊದಲನೆಯದಾಗಿ, ಜನೈಕ್ಯ ಪದದಲ್ಲಿ ಏರ್ಪಟ್ಟಿರುವ ಸಂಧಿ: ಗುಣಸಂಧಿ, ಶ್ಚುತ್ವ ಸಂಧಿ, ವೃದ್ಧಿ ಸಂಧಿ, ಎಣ್ ಸಂಧಿ. ಜನ ಅ, ಐಕ್ಯ ಐ ಇದೆ, ಆಕಾರಕ್ಕೆ ಐಕಾರ ಇದೆ, ಐಕಾರವೇ ಬಂದಿದೆ, ಹಾಗಾಗಿ ಅದು ವೃದ್ಧಿ ಸಂಧಿ. ಅಬ್ಧಿ ಪದವು ಈ ಸಂಧಿಗೆ ಉದಾಹರಣೆಯಾಗಿದೆ. ಪದವನ್ನು ಬಿಡಿಸಿದರೆ ಅಪ್ ಪ್ಲಸ್ ಧಿ ಅಬ್ಧಿ, ಪಗೆ ಭ ಬಂದಿದೆ. ಹಾಗಾದರೆ ಪೂರ್ವಪದದ ಕೊನೆಯಲ್ಲಿರುವ ಪ ಬದಲಿಗೆ ಬ ಬಂದಲ್ಲಿ ಶ್ಚುತ್ವ ಸಂಧಿ, ಜಸ್ತ್ವ ಸಂಧಿ, ವೃದ್ಧಿ ಸಂಧಿ, ಅನುನಾಸಿಕ ಸಂಧಿ. ಸರಿಯಾದ ಉತ್ತರ ಜಸ್ತ್ವ ಸಂಧಿ. ಬೆಂಬತ್ತು ಪದವು ಈ ಸಂಧಿಗೆ ಉದಾಹರಣೆಯಾಗಿದೆ. ಆಗಮ ಸಂಧಿ, ಆದೇಶ ಸಂಧಿ, ಲೋಪಸಂಧಿ, ಜಸ್ತ್ವ ಸಂಧಿ. ಪದವನ್ನು ಬಿಡಿಸಿದ್ರೆ ಬೆನ್ ಪ್ಲಸ್ ಪತ್ತು ಬೆಂಬತ್ತು, ಪಗೆ ಬ ಇದೆ, ಆದರೆ ಪ ಇರೋದು ಉತ್ತರ ಪದದ ಆದಿಯಲ್ಲಿ. ಉತ್ತರ ಪದದ ಆದಿಯಲ್ಲಿರುವ ಕ ತ ಪ ಬದಲಿಗೆ ಗ ದ ಬ ಬಂದಲ್ಲಿ ಅದು ಆದೇಶ ಸಂಧಿ. ಚಂದ್ರಾರ್ಕ ಪದವು ಈ ಸಂಧಿಗೆ ಉದಾಹರಣೆಯಾಗಿದೆ. ಚಂದ್ರ ಕೂಡಿಸು ಅರ್ಕ ಚಂದ್ರಾರ್ಕ. ಚಂದ್ರ ಆ ಇದೆ, ಅರ್ಕ ಆ ಇದೆ, ಚಂದ್ರಾರ್ಕ ಆ ದೀರ್ಘಸ್ವರ ಬಂದಿದೆ. ಹಾಗಾದಲ್ಲಿ ಗುಣಸಂಧಿ, ಸವರ್ಣ ದೀರ್ಘ ಸಂಧಿ, ಆದೇಶ ಸಂಧಿ, ವೃದ್ಧಿ ಸಂಧಿ. ಸರಿಯಾದ ಉತ್ತರ ಸವರ್ಣ ದೀರ್ಘ ಸಂಧಿ. ಇರುಳಳಿದು ಪದವು ಈ ಸಂಧಿಗೆ ಉದಾಹರಣೆಯಾಗಿದೆ. ಇರುಳು ಕೂಡಿಸು ಅಳಿದು, ಇರುಳು ಊ ಇದೆ, ಅಳಿದು ಆ ಇದೆ, ಉಕಾರ ಲೋಪವಾಗಿದೆ, ಹಾಗಾಗಿ ಅದು ಲೋಪಸಂಧಿ. ವಧುಪೇತ ಪದವು ಈ ಸಂಧಿಗೆ ಉದಾಹರಣೆಯಾಗಿದೆ. ಗುಣಸಂಧಿ, ಸವರ್ಣ ದೀರ್ಘ ಸಂಧಿ, ಲೋಪಸಂಧಿ, ವೃದ್ಧಿ ಸಂಧಿ. ವಧು ಊ ಇದೆ, ಉಪೇತ ಊ ಇದೆ, ಊ ದೀರ್ಘಸ್ವರ ಬಂದಿದೆ, ಹಾಗಾಗಿ ಎರಡು ಸವರ್ಣಾಕ್ಷರಗಳ ನಡುವೆ ಸಂಧಿಯಾಗಿದೆ, ಸವರ್ಣದ ದೀರ್ಘಸ್ವರ ಬಂದಿದೆ, ಸವರ್ಣ ದೀರ್ಘ ಸಂಧಿ. ಗುಣಸಂಧಿಗೆ ಉದಾಹರಣೆಯಾಗಿರುವ ಪದ ಗಿರೀಶ, ಗಿರಿ ಕೂಡಿಸು ಈಶ, ಈ ಈ ಇದೆ, ಈ ದೀರ್ಘಸ್ವರ ಬಂದಿದೆ, ಸವರ್ಣ ದೀರ್ಘ ಸಂಧಿ. ಮಹಾ ಕೂಡಿಸು ಋಷಿ ಮಹರ್ಷಿ, ಆಕಾರ ಇದ್ದಾಗ ಋಕಾರಕ್ಕೆ ಅರ್ಕಾರ ಬಂದಿದೆ. ಯಾವ ನಿಯಮ ಹೇಳುತ್ತೆ? ಮೈ ಪ್ಲಸ್ ತೋರು ಮೈದೂರು, ತ ಬದಲಿಗೆ ದ ಬಂದಿದೆ, ಉತ್ತರ ಪದ ಆದಿಯಲ್ಲಿರುವ ತ ಬದಲಿಗೆ ದ, ಅದು ಆದೇಶ ಸಂಧಿ. ಷಟ್ ಪ್ಲಸ್ ಮುಖ ಷಣ್ಮುಖ, ಅನುನಾಸಿಕ ಸಂಧಿ. ಹಾಗಾದರೆ ಸರಿಯಾದ ಉತ್ತರ ಮಹರ್ಷಿ. ಸಂಗ್ರಹಾಲಯ ಪದ ಈ ಸಂಧಿಗೆ ಉದಾಹರಣೆಯಾಗಿದೆ. ಸಂಗ್ರಹ ಆ ಇದೆ, ಆಲಯ ಆ ಇದೆ, ಇದರ ದೀರ್ಘಸ್ವರ ಬಂದಿದೆ, ಹಾಗಾಗಿ ಸವರ್ಣ ದೀರ್ಘ ಸಂಧಿ. ವಾಗ್ದೇವಿ, ವಾಕ್ ಪ್ಲಸ್ ದೇವಿ ವಾಗ್ದೇವಿ. ವಾಕ್ ಕ ದಿ ಗ ಬಂದಿದೆ, ಕ ಬದಲಿಗೆ ಗ. ಕ ಎಲ್ಲಿತ್ತು? ಪೂರ್ವಪದದ ಕೊನೆಯಲ್ಲಿ. ಹಾಗಾದರೆ ಪೂರ್ವಪದದ ಕೊನೆಯಲ್ಲಿರುವ ಕ ಚ ಟ ತ ಪ ಬದಲಿಗೆ ಗ ಜ ಡ ದ ಬ ಬಂದಲ್ಲಿ ಅದು ಜಸ್ತ್ವ ಸಂಧಿ.
ಶರತ್ಚಂದ್ರ ಪದವು ಈ ಸಂಧಿಗೆ ಉದಾಹರಣೆಯಾಗಿದೆ. ಶರತ್ ಪ್ಲಸ್ ಚಂದ್ರ. ತವರ್ಗಾಕ್ಷರಗಳಿಗೆ ಚವರ್ಗಾಕ್ಷರಗಳು ಪರವಾದಾಗ ತವರ್ಗದ ಬದಲಿಗೆ ಚವರ್ಗ ಬರುವಂತಹದ್ದು ನಿಯಮ. ಹಾಗಾದರೆ ಇದು ಶ್ಚುತ್ವ ಸಂಧಿ. ಸೂರ್ಯೋದಯ ಪದವು ಈ ಸಂಧಿಗೆ ಉದಾಹರಣೆಯಾಗಿದೆ. ಸೂರ್ಯ ಅ, ಉದಯ ಉ. ಹಾಗಾದರೆ ಉತ್ತರ ಸವರ್ಣ ದೀರ್ಘ ಸಂಧಿ, ವೃದ್ಧಿ ಸಂಧಿ, ಎಣ್ ಸಂಧಿ, ಗುಣಸಂಧಿ. ಯಾವುದಾಗತ್ತೆ? ಓ ಬಂದಿದೆ. ಆ ಕಾರಗಳಿಗೆ ಊ ಕಾರಗಳು ಪರವಾದಾಗ ಓಕಾರ ಬಂದಲ್ಲಿ ಗುಣಸಂಧಿ. ಮಾತಂತು ಪದವು ಈ ಸಂಧಿಗೆ ಉದಾಹರಣೆಯಾಗಿದೆ. ಮಾತು ಕೂಡಿಸು ಅಂತು ಮಾತಂತು. ಯಾವ ಸಂಧಿ? ಲೋಪಸಂಧಿ. ಗುಣಸಂಧಿಗೆ ಉದಾಹರಣೆಯಾದ ಪದ ಸನ್ಮಾನ, ಅಷ್ಟೈಶ್ವರ್ಯ, ಮಹರ್ಷಿ, ಮಹಾತ್ಮ. ಸನ್ಮಾನ ಸತ್ ಪ್ಲಸ್ ಮಾನ ಅನುನಾಸಿಕ ಸಂಧಿ, ಅಷ್ಟ ಕೂಡಿಸುವ ಐಶ್ವರ್ಯ ಅಷ್ಟೈಶ್ವರ್ಯ ವೃದ್ಧಿ ಸಂಧಿ, ಮಹಾ ಕೂಡಿಸುವ ಆತ್ಮ ಮಹಾತ್ಮ ಸವರ್ಣ ದೀರ್ಘ ಸಂಧಿ, ಮಹಾ ಕೂಡಿಸು ಋಷಿ ಮಹರ್ಷಿ, ಇದು ಗುಣಸಂಧಿ. ಮಳೆಗಾಲ ಪದವು ಈ ಸಂಧಿಗೆ ಉದಾಹರಣೆಯಾಗಿದೆ. ಮಳೆ ಪ್ಲಸ್ ಕಾಲ ಮಳೆಗಾಲ, ಕ ಬದಲಿಗೆ ಗ, ಆದೇಶ ಸಂಧಿ. ದಿಗಂತ ಪದವು ಈ ಸಂಧಿಗೆ ಉದಾಹರಣೆಯಾಗಿದೆ. ದಿಕ್ ಪ್ಲಸ್ ಅಂತ ದಿಗಂತ, ಇಲ್ಲೂ ಕ ಬದಲಿಗೆ ಗ ಬಂದಿದೆ, ಆದರೆ ಪೂರ್ವ ಪದದ ಕೊನೆಯಲ್ಲಿರುವ ಕ ಬದಲಿಗೆ ಗ ಬಂದಿರುವುದು, ಹಾಗಾಗಿ ಇದು ಜಸ್ತ್ವ ಸಂಧಿ. ದೇವೇಂದ್ರ ಪದವು ಈ ಸಂಧಿಗೆ ಉದಾಹರಣೆಯಾಗಿದೆ. ದೇವ ಕೂಡಿಸು ಇಂದ್ರ ದೇವೇಂದ್ರ, ದೇವ ಆ ಈ ಇದೆ, ಏಕಾರ ಬಂದಿದೆ. ಆ ಕಾರಗಳಿಗೆ ಈ ಕಾರಗಳು ಪರವಾದಾಗ ಏಕಾರ ಬಂದಲ್ಲಿ ಅದು ಗುಣಸಂಧಿ. ಉನ್ಮಾದ ಪದವು ಈ ಸಂಧಿಗೆ ಉದಾಹರಣೆಯಾಗಿದೆ. ವೃದ್ಧಿ ಸಂಧಿ, ಎಣ್ ಸಂಧಿ, ಅನುನಾಸಿಕ ಸಂಧಿ, ಜಸ್ತ್ವ ಸಂಧಿ. ಉತ್ ಪ್ಲಸ್ ಮಾದ ಉನ್ಮಾದ. ಯಾವುದಿದೆ? ವರ್ಗದ ಪ್ರಥಮಾಕ್ಷರಗಳಿಗೆ ಅನುನಾಸಿಕ ಪರವಾಗಿದೆ, ಅದೇ ವರ್ಗದ ಅನುನಾಸಿಕ ಸಂಧಿ ಬಂದಿದೆ ವರ್ಗದ ಪ್ರಥಮಾಕ್ಷರಗಳ ಬದಲಿಗೆ, ಹಾಗಾಗಿ ಅನುನಾಸಿಕ ಸಂಧಿ. ಜಾತ್ಯತೀತ ಪದವು ಈ ಸಂಧಿಗೆ ಉದಾಹರಣೆಯಾಗಿದೆ. ಜಾತಿ ಕೂಡಿಸುವ ಅತೀತ ಜಾತ್ಯತೀತ. ಯಾವುದು? ಈ ಕಾರಗಳಿಗೆ ಸವರ್ಣವಲ್ಲದ ಸ್ವರ ಬಂದಾಗ ಯ ಕಾರ ಬರುವಂತಹದ್ದು ಎಣ್ ಸಂಧಿ. ಊರೂರು ಪದವು ಈ ಸಂಧಿಗೆ ಉದಾಹರಣೆಯಾಗಿದೆ. ಊರು ಕೂಡಿಸು ಊರು ಊರೂರು, ಇದು ಕನ್ನಡದ ಪದ. ಹಾಗಾಗಿ ಊ ಇದೆ, ಊ ಇದೆ, ಉಕಾರ ಲೋಪವಾಗತ್ತೆ, ಹಾಗಾಗಿ ಲೋಪಸಂಧಿ. ಮೆಲ್ವಾತು ಪದವು ಈ ಸಂಧಿಗೆ ಉದಾಹರಣೆಯಾಗಿದೆ. ಮೆಲು ಪ್ಲಸ್ ಮಾತು ಮೆಲ್ವಾತು. ಸಂಧಿ ಕಾರ್ಯ ನಡೆಯುವಾಗ ಉತ್ತರ ಪದದ ಆದಿಯಲ್ಲಿರುವ ಪಬಮಗಳಿಗೆ ವಕಾರ ಬರುವಂತಹದ್ದು. ಮೆಲ್ ಪ್ಲಸ್ ಮಾತು, ಮಾ ಬದಲಿಗೆ ವಾ ಬಂದಿದೆ, ಹಾಗಾದಾಗ ಅದು ಆದೇಶ ಸಂಧಿ ಆಗತ್ತೆ. ಪ್ರೀತಿಯ ವಿದ್ಯಾರ್ಥಿಗಳೇ, ಇದಿಷ್ಟು ಸಂಧಿಗೆ ಸಂಬಂಧಿಸಿದಂತೆ ಹಿಂದಿನ ಎಲ್ಲ ಪಬ್ಲಿಕ್ ಪರೀಕ್ಷೆಗಳಲ್ಲಿ ಕೇಳಲಾದಂತಹ ಪ್ರಮುಖ ಪ್ರಶ್ನೆಗಳು ಹಾಗೂ ಅವುಗಳಿಗೆ ಉತ್ತರಗಳಾಗಿವೆ. ಧನ್ಯವಾದಗಳು.